ಸರ್, ನಿಮ್ಮ ಹೆಸರೇನು ಸರ್?
ಸುರೇಶ್.
ಹಾಂ ಸರ್, ಯಾವ ಊರು ಸರ್ ಇದು?
ಇದು ಐಗೂರು.
ಐಗೂರು. ಏನು ತೋಟಕ್ಕೆ ಯಾವ ಗೊಬ್ಬರ ಹಾಕ್ಸಿದ್ರಿ? ಏನು ಹೇಗಿತ್ತು ಮುಂಚೆ ಎಲ್ಲ, ಏನು ಬದಲಾವಣೆಗಳಾಗಿದೆ?
ಸರ್, ನಾವು ಎಸ್ ಪಿ ಎಸ್ ಅಸ್ಲಿ ಪಿ ಎಸ್ ಗೊಬ್ಬರ ಹಾಕಿದ್ವಿ.
ಅಸ್ಲಿ ಪಿ ಎಸ್. ಹಾಂ
ಈಗ ನಲವತ್ತೈದು ದಿವಸ ಮುಂಚೆ ಇವೆಲ್ಲ ಗರಿ ಒಣಗಿದ್ದು, ಗಿಡ ನೀರಿರ್ಲಾಕ ಎಲ್ಲ ದೊಡ್ಡ ಸಮಸ್ಯೆ ಆಗಿ ಒಣಗಿದ್ದು, ಇನ್ನೇ ಉಳಿಯಲ್ಲಪ್ಪ ಅಂದ್ಕೊಂಡಿದ್ವಿ.
ಹಾಂ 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 ಹಾಂ
ಆದ್ರೆ ಈ ಸರಿ ಅದು ಅಸ್ಲಿ ಪಿ ಎಸ್ ಹಾಕಿದ ಮೇಲೆ ನಮ್ಮ ಗಿಡ ಈ ರೀತಿ ನೋಡಂಗಾಗ್ಯಾವು ಮತ್ತು ಬೆಳವಣಿಗೆನೂ ಅದಾವೆ.
ಹಾಂ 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 ನಲವತ್ತೈದು ದಿನದಲ್ಲಿ ಈ ರಿಸಲ್ಟ್ ಕಂಡಿದೆ ಸರ್ ನಿಮಗೆ?
ನಲವತ್ತೈದು ದಿವಸದಾಗ ಈ ರಿಸಲ್ಟ್ ಬಂದೈತಿ. ಈ ನಲವತ್ತ್ಮೂರು ದಿವ್ಸಕ್ಕೆ, ಆದ್ರೆ ಇನ್ನು ಎರಡು ದಿವ್ಸಕ್ಕೆ ಹೋದ್ರೆ ನಲವತ್ತೈದು ದಿವಸ ಆಗುತ್ತೆ.
ನಲವತ್ತೈದು ದಿನ ಆಗ್ತದೆ. ಹಾಂ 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 ಹಾಂ
ಹಾಂ, ಈಗ ಅಷ್ಟರೊಳಗೆ ನಮ್ಗೆ ಇಷ್ಟು ನಂಬಿಕೆ ಬಂದೈತೆ.
ಹಾಂ ಹಾಂ ಹಾಂ
ನೆಕ್ಸ್ಟ್ ಇನ್ನು ನವಂಬರ್ದಾಗೂ ಒಂದ್ಸರಿ ಹಾಕಿಸ್ತೀನಿ ನಾನು.
ಹಾಂ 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 ಮತ್ತು ಮುಂದೆನೂ ಹಾಕಿಸ್ರಿ ಸರ್.
ಹಾಂ, ಮುಂದೆ ಹಾಕಿಸ್ತೀನಿ, ಹೇಳ್ತೀನಿ.
ಆಮೇಲೆ ನಿಮಗೆ ಗೊತ್ತಿರೋರ್ಗೂ ಹೇಳ್ರಿ, ಈ ಥರದ ಬದಲಾವಣೆಗಳಾಗ್ತವೆ ನಮ್ಮ ಜೈವಿಕ ಗೊಬ್ಬರ ಅಸ್ಲಿಪಿಯಸ್ ಕಂಪ್ನಿದು ಹಾಕ್ಸಿದ್ರೆ ಏನೆಲ್ಲ ವ್ಯತ್ಯಾಸಗಳಾಗ್ತದೆ.
ಮತ್ತು ಇವೆಲ್ಲ ಸಣ್ಣ ಸಣ್ಣ ಗಿಡಗಳೆಲ್ಲ ಎದ್ದಾವು ಈ ಟೈಪ್ ಇವೆಲ್ಲ.
ಹಾಂ ಸರ್, ಇದೆಲ್ಲ ಭಾಳ.
ಹಾಂ, ಇವೆಲ್ಲ ಭಾಳ ಸಣ್ಣ ಇದ್ದು ಇವೆಲ್ಲ ಎದ್ದವು.
ಹಾಂ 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 ಹಾಂ
ಈಗ ಒಂದು ನಲವತ್ತೈದು ದಿವಸದಾಗ ಎದ್ದಾವ.
ಮುಂದಿನ ದಿನಗಳಲ್ಲಿ ಮತ್ತೊಂದು ಸ್ವಲ್ಪ ಗೊಬ್ಬರ ಅಳವಡಿಸಿದ್ರೆ ಸರಿ ಆಗ್ತದೆ.
ಹಲೋ, ಹಾಂ, ಯಾಕಮ್ಮ ಸ್ಕ್ಯಾನಿಂಗ್ ಅಲ್ಲ, ಸ್ಕ್ಯಾನಿಂಗು ಬ್ಲಡ್ ರಿಪೋರ್ಟ್ ಮಾಡಿಸು. ನೀ ಗಜ್ಜ ಕೊಡ್ತೀನಿ ಈಗ ಬಂದು.
ರೈತರಿಗೆಲ್ಲ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್ ನೀವು ಅಸ್ಲಿ ಪಿ ಎಸ್ದು?
ರೈತರಿಗೆಲ್ಲ ಈ ಸದ್ಯ ಇವ್ರ ಗೊಬ್ಬರನ ನೀವು ಹಾಕಿದ್ರೆ ನಿಮಗೂ ಒಳ್ಳೆ ಉತ್ತಮ ಒಂದು ಇಳುವರಿ ಬರುತ್ತೆ ಅಡಿಕೆ.
ಬಂದು ನೋಡೋಣ ಸರ್. ಹಾಂ,
ಮತ್ತು ನಮಗಂತೂ ಈ ಸದ್ ನಮ್ಮ ಕಣ್ಣು ನಾವು ಕಣ್ಣಾರೆ ನೋಡಿದ್ದು ಈ ರೀತಿ ಆಗ್ತಾವಂತ ನಮ್ಗೆ ಗೊತ್ತೇ ಇದ್ದಿದ್ದಿಲ್ಲ ಅಡಿಕೆ ಗಿಡ.
ಹೌದು.
ಆದ್ರೆ ಆಗೈತಿ. ಈಗ ನೋಡಿದ್ರು ಒಂದು ಎಲ್ಲಿ ಒಣ ಗರಿ ಇಲ್ಲ, ಎಲ್ಲ ಗರಿನೂ ಪೂರಾ ಹಚ್ಚ ಹಸ್ರಾಗ್ಯಾವು. ಮತ್ತು ಅಡಿಕೆನೂ ಬೆಳವಣಿಗೆ ಐತಿ. ಹಾಂ, ನಾವು ಇದ್ದಿದ್ದು ನಮ್ಮ ಈ ಭೂಮಿಗೆ ಎದ್ದೇಳತ್ತೋ ಇಲ್ಲಪ್ಪ ಅಂದ್ಕೊಂಡಿದ್ವಿ ಈ ಬ್ಯಾಸಿಗೆ, ಆದ್ರೆ ಎದ್ದವು ಭಾಳ ಇದು ಒಳ್ಳೆ ಗಿಡಗಳು ಆಗ್ಯಾವ.
ಹಾಂ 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 ಆಗಿದೆ ಸರ್. ಮತ್ತೆ ಅದು ಬಿಟ್ಟರೆ ಬೇರೆ ಯಾವುದು ಗೊಬ್ಬರ ಗಿಬ್ಬರ ಏನು ಹಾಕ್ಸಿಲ್ಲ ಸರ್ ನೀವು?
ಮತ್ತೆ ಯಾವುದೂ ಹಾಕಕ್ಕೂ ಇಲ್ಲ ನಾವು ಈ ಸದ್ಯ ಅದು ಹಾಕಿದ ಮೇಲೆ ಮತ್ತೆ ಯಾವುದೂ ಹಾಕಕ್ಕೂ ಇಲ್ಲ.
ಹಾಂ, ಸರಿ ಸರ್.
ಈಗ ಹಾಕ್ಬೇಕಂತ ಇತ್ತು, ಈಗ ನೀವಾಗಿ ಸಜೆಷನ್ ಕೊಟ್ಟ ಮೇಲೆ ನೆಕ್ಸ್ಟ್ ಟೈಮ್ ಹಾಕಮಂತ ಅಂದಿದ್ದ ಮೇಲೆ ನಾನು ಅದನ್ನ ಇದು ಮಾಡೋದು.
ಡಿಸೆಂಬರಲ್ಲಿ ಇನ್ನೊಂದು ಸರಿ ಹಾಕೋಣ ಸರ್, ಹಾಕೋಣ.
ಆಯ್ತು ಸರ್,
ಮತ್ತು ನಿಮ್ಮೆಲ್ಲ ರೈತರಿಗೂ ಒಂದು ಸರಿ ಹೇಳಿ. ಹಾಂ ಸರಿ.
ಹೇಳ್ತೀನಿ ಸರ್ ಎಲ್ಲ ರೈತರಿಗೂ. ಬೇಕಾ ಇವರು ಯಾವ ಸರ್ ಅಸ್ಲಿ ಪಿ ಎಸ್ ಗೊಬ್ಬರನ ಹಾಕಿ ನಿಮ್ಮ ಅಡಿಕೆ ಗಿಡನ ನೋಡ್ಕೊರಿ, ಒಂದ್ಸರಿ ರಿಸಲ್ಟ್ ನೋಡ್ಕೊರಿ ಅಂತ ಹೇಳ್ತೇವೆ.
ಅಸ್ಲಿ ಪಿ ಎಸ್ದು ಉಸ್ಕಡ್. ಸರಿ ಸರ್, ಧನ್ಯವಾದಗಳು ಸರ್.
ಧನ್ಯವಾದ ಸರ್.